ಎಲ್ರಿಗೂ ನಮಸ್ಕಾರ. ಇವಾಗ ಇವತ್ತು ರಾಗಿ ಮಾಲ್ಟ್ ಮಾಡೋದು ನೋಡೋಣ. ಬೇಸಿಗೆ ಬಂತು, ತುಂಬ ಹೀಟ್ ಆಗ್ತದೆ. ಚಹಾ ಕಾಫಿ ಬದಲಿಗೆ ಒಂದು ಆಲ್ಟರ್ನೇಟಿವ್ ಡ್ರಿ ಡ್ರಿಂಕ್ ಇದು. ದೇಹಕ್ಕೆ ತುಂಬ ತಂಪು. ಈ ಬೇಸಿಗೆ ಕಾಲದಲ್ಲಿ ನಾವು ಚಹಾ ಕಾಫಿ ಅವಾಯ್ಡ್ ಮಾಡೋದು ಬೆಟರ್. ಸೊ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಒಂದು ಟೇಬಲ್ ಸ್ಪೂನ್ ರಾಗಿ ಹಿಟ್ಟು ತೊಗೊಂಡಿದ್ದೇನೆ. ಸುಮಾರು ಒಂದು ಮೂರು ಟೀ ಕಪ್, ಮೂರರಿಂದ ಮೂರುವರೆ ಟೀ ಕಪ್ ಆಗ್ತದೆ. ಸೊ ಇದಕ್ಕೆ ನಾನು ಒಂದು ಟೀ ಕಪ್ ನೀರು ಮಿಕ್ಸ್ ಮಾಡ್ತೇನೆ, ಆಯಿತಾ. ಇದಕ್ಕೊಂದು ಗಂಟಿಲ್ದಂಗೆ ಮಿಕ್ಸ್ ಕೊಡೋದು. ಸೊ ಗಂಟಿಲ್ದಂಗೆ ಕರಗಿಸ್ಕೊಂಡಾಗಿದೆ. ಈಗ ಇಲ್ಲಿ ಈ ಕಡೆ ಇನ್ನೊಂದು ಬಾಣಲೆಯಲ್ಲಿ ನಾನು ಒಂದು ಟೀ ಕಪ್ ನೀರು ಹಾಕಿ ಕುದಿಲಿಕ್ಕಿಡ್ತೇನೆ. ಈ ಕುದಿ ಬಂದಿರೋ ನೀರಿಗೆ ಕುದೀತಾ ಇದೆಯಲ್ಲ, ನಾನು ಹೇಳಿದ್ನಲ್ಲ, ಇದಕ್ಕೊಂದು ಇನ್ನೊಂದು ಬಾರಿ ಹಿಂಗೆ ಮಿಕ್ಸ್ ಕೊಟ್ಟು ಅದಕ್ಕೆ ಸೇರಿಸೋದು. ನಾನು ಒಂದೇ ಟೀ ಕಪ್ಪಿಂದ ಒಂದೇ ಕಪ್ ಕುದಿಲಿಕ್ಕಿಟ್ಟಿರೋದು ನೀರಿಲ್ಲಿ. ನಾನು ಆ ಒಂದು ಟೇಬಲ್ ಸ್ಪೂನ್ ಐತಲ್ಲ, ಒಂದು ಟೀ ಕಪ್ ನೀರಲ್ಲಿ ಕಲಸ್ಕೊಂಡಿದ್ದು. ಇದನ್ನು ಡೈರೆಕ್ಟಾಗೂ ಇಡಬಹುದು, ಬಟ್ ಟೈಮ್ ತಗೋತದೆ. ಸೊ ಇದು ಮತ್ತು ಅದರಲ್ಲಿ ಗಂಟಾಗೋ ಚಾನ್ಸಸ್ ಇರ್ತದೆ. ಸೊ ಇದು ಮಾಡೋದು ಬೆಟ್ರ್ ಆಲ್ವೇಸ್. ನಾನು ಈ ರೀತಿ ಮಾಡೋದು. ಸ್ವಲ್ಪ ಕುದಿ ಬಂದಾಗ ಅವಾಗವಾಗ ಸ್ಪೂನಿಂದ ಕೈ ಆಡಿಸ್ತಾ ಇರಬೇಕು. ನೋಡಿ, ಜಸ್ಟ್ ಒಂದು ಟೇಬಲ್ ಸ್ಪೂನ್ ಹಾಕಿರೋದು, ಎರಡು ಕಪ್ ಟೋಟಲ್ ನೀರು ಈಗ ಸದ್ಯಕ್ಕೆ ಹಾಕಿರೋದು. ಒಂದು ಕುದಿಲಿಕ್ಕೆ, ಒಂದು ಕಲಸಲಿಕ್ಕೆ. ಸೊ ಇನ್ನೊಂದು ಕಪ್ ಹಾಲು ಹಾಕುವಾಗ ಮೂರು ಕಪ್ಪಷ್ಟು ರಾಗಿ ಮಾಲ್ಟ್ ಆಗ್ತದೆ. ಜಸ್ಟ್ ಒಂದು ಟೇಬಲ್ ಸ್ಪೂನಿಗೆ ಮೂರು ಟೆಬ್ ಮೂರು ಕಪ್ಪು ಟೀ ಕಪ್ಪಿಂದ ಮೂರು ಕಪ್ ರಾಗಿ ರಾಗಿ ಮಾಲ್ಟ್ ಆಗ್ತದೆ. ಅದು ಬೆಳಗ್ಗೆ ನೀವು ಟೀ ಕಾಫಿ ಬದಲಿಗೆ ಕುಡಿಬೋದು, ತುಂಬ ಒಳ್ಳೇದಿರ್ತದೆ. ಎನಿ ಟೈಮ್ ಕುಡಿಬೋದು, ಸಣ್ಣ ಸಣ್ಣವರು ದೊಡ್ಡವರು ಎಲ್ಲರೂ ಕುಡಿಬೋದು. ಏನು ಇದಕ್ಕೆ ಹೆಲ್ತ್ ಇಶ್ಯೂಸ್ ಇದೇನೇನೇನಿಲ್ಲ, ತುಂಬ ಒಳ್ಳೇದಿರ್ತದೆ ಆರೋಗ್ಯಕ್ಕೆ. ಇದರಲ್ಲಿ ಎರಡು ಮೂರು ವೆರೈಟಿ ಮೆಥಡಲ್ಲಿದೆ. ಒಂದು ರಾಗಿ ಮಾಲ್ಟ್ ಸಿಹಿ ಮಾಡ್ತಾರೆ, ಕೆಲವೊಬ್ಬರು ಜಸ್ಟ್ ಪ್ಲೇನ್ ಮಾಡ್ತಾರೆ, ಅಂದರೆ ಶುಗರ್ ಎಲ್ಲ ಇರೋರು ಬೇಡ ಅಂತ ಇದು ಮಾಡ್ಬೋದು. ಇನ್ನೊಂದು ರಾಗಿ ಆಂಬ್ಲಿ ಅಂತ ಮಾಡ್ತೀವಿ, ಮಜ್ಜಿಗೆ ಹಾಕಿ, ಅದು ಡಿಫ್ರೆಂಟ್, ಅದನ್ನು ಇನ್ನೊಂದರಲ್ಲಿ ತೋರಿಸ್ತೇನೆ. ಸೊ ಇದಕ್ಕೆ ಒಂದು ಕುದಿ ಬಂದರೆ ಸಾಕು, ಬೆಂದೋಗಿರ್ತದೆ. ಸೊ ಏನೂ ತೊಂದರೆ ಇಲ್ಲ. ಸೊ ಇದಕ್ಕೆ ಒಂದು ಕಪ್ ನಾನು ಹಾಲು ಹಾಕಿ ಇಳಿಸ್ತೇನೆ. ಈ ಒಂದು ಕಪ್ ಹಾಲು ಹಾಕಿ ಒಂದು ರೌಂಡ್ ಕುದಿಸ್ಬಿಟ್ರೆ ಆಯಿತು. ಏನು ಕುದಿಸ್ಬೇಕಂತಲ್ಲ, ಆಲ್ರೆಡಿ ಇದು ಬೆಂದಿದೆ, ಏನು ತೊಂದರೆ ಇಲ್ಲ. ಈಗ ನಾನೇನು ಮಾಡ್ತೇನೆ, ನನಗೆ ಮನೇಲಿ ಸ್ವಲ್ಪ ಬೆಲ್ಲ ಹಾಕಿದ್ರೆ ಮಕ್ಕಳೆಲ್ಲ ಕುಡಿತಾರೆ. ಸೊ ಬೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತೇನೆ. ಏಲಕ್ಕಿ ಪುಡಿ ಆಪ್ಷನಲ್, ಏನು ಹಾಕಬೇಕಂತೇನಿಲ್ಲ, ಹಾಗೆ ಕೂಡ ತುಂಬ ಚೆನ್ನಾಗಿರ್ತದೆ ಇದು. Very healthy drink. ಈಗ ಹಾಲು ಹಾಕಿದ್ಮೇಲೆ ಒಂದು ಕುದಿ ಬರ್ತಾ ಇದೆ. ಈಗ ನಾನೇನು ಮಾಡ್ತೇನೆ, ಒಂದು ಟೇಬಲ್ ಸ್ಪೂನ್ ಬೆಲ್ಲ, ತುರಿದಿರೋ ಬೆಲ್ಲ ಹಾಕ್ತೇನೆ. ಹಾಕಿ ಒಂದು ಸತಿ ತಿರುಗಿಸಿ ಆಫ್ ಮಾಡಿಬಿಡ್ತೇನೆ ಅಷ್ಟೇ. ಡನ್, ಆಫ್ ಮಾಡಿದೆ ನಾನೀಗ. ಆ ಬಿಸಿಲು ಆರಾಮಾಗಿ ಕರಗ್ತದೆ ಇದು. ಸೇಮ್ ಚಹಾ ಕುಡಿತೀವಲ್ಲ, ಆ ಹದದಲ್ಲಿ ಕುಡಿದ್ರೂ ಅಡ್ಡಿ ಇಲ್ಲ ಇದು. ನೋಡಿ, ಕರೆಕ್ಟಾಗಿ ನಾನು ಒಂದು ಟೇಬಲ್ ಸ್ಪೂನ್ ಮೂರು ಕಪ್ ಆಗ್ತದೆ. ತುಂಬ ಹೆಲ್ತಿಗೆ ಒಳ್ಳೆಯದು. ಈಗ ನಾನು ಬೆಲ್ಲ ನಾನು ಹೇಳಿದ್ನಲ್ಲ, ಸೇಮ್ ನೀವು ಸಕ್ಕರೆ ಚಹಾ ಕಾಫಿಗೆ ಹೇಗೆ ಹಾಕೋತಿರಲ್ಲ ಆ ರೇಷೋದಲ್ಲಿ ಹಾಕೋಬೋದು. ನಾವು ನಮ್ಮನೇಲಿ ಸ್ವಲ್ಪ ಕಮ್ಮಿ ಕುಡಿತೀವಿ, ಹಾಗಾಗಿ ನಾನು ಕಮ್ಮಿ ಹಾಕಿರೋದು. ನೀವು ಟ್ರೈ ಮಾಡಿ ಟ್ರೈ ಮಾಡಿ ಡೈಲಿ ಮಾಡಿ ಕುಡೀರಿ. ಟ್ರೈ ಮಾಡೋದಂದ್ರೆ ಒಂದು ಬಾರಿ ಮಾಡಿ ಬಿಡೋದಲ್ಲ ಇದು. ಈ ಬೇಸಿಗೆ ಫುಲ್ ಕಳೆಯುವವರೆಗೂ, ಅಂದರೆ ಈಗ ಮಾರ್ಚ್ ಸ್ಟಾರ್ಟ್ ಆಯ್ತಲ್ಲ, ಮಾರ್ಚ್ ಏಪ್ರಿಲ್ ಮೇ ಫುಲ್ ಬೇಸಿಗೆ ಕಳೆಯುವವರೆಗೂ ಇದು ಕುಡಿದ್ರೆ ತುಂಬ ಒಳ್ಳೆಯದು. ರಾಗಿ ಹೇಗೂ ಒಳ್ಳೆಯದಲ್ಲ, ಮಾಡಲಿಕ್ಕೂ ಕೂಡ ಸಿಂಪಲ್ ಇದು, ಏನು ಕಷ್ಟ ಇಲ್ಲ ಇದರಲ್ಲಿ, ಈಸಿ, ಯಾರು ಕೂಡ ಮಾಡ್ಬೋದು. ದಯವಿಟ್ಟು ಟ್ರೈ ಮಾಡಿ, ಅದನ್ನು ಪ್ರಾಕ್ಟೀಸ್ ಮಾಡಿ, ಮತ್ತು ನನಗೆ ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you.